Dboss the devil ಎರಡನೇ ಹಾಡಿಗೆ ಕ್ಷಣಗಣನೆ. ಎಂತಹ ಹಾಡು ಬೇಕು ಅಭಿಮಾನಿಗಳಿಗೆ? ಇದ್ರೆ ನೆಮ್ಮದಿಯಾಗಿರ್ಬೇಕು ಸಾಂಗ್ನ ನಂತರ Dboss ಅಭಿಮಾನಿಗಳು ಯಾವ ರೀತಿಯ ಹಾಡನ್ನ ನಿರೀಕ್ಷಿಸ್ತಾ ಇದ್ದಾರೆ? ಸೋಷಿಯಲ್ ಮೀಡಿಯಾಗಳಲ್ಲಿ ಶುರುವಾಗಿರೋ ಚರ್ಚೆ ಏನು ನೋಡೋಣ ಬನ್ನಿ. ಸ್ನೇಹಿತರೆ, the devil ಚಿತ್ರದ ಫಸ್ಟ್ ಸಿಂಗಲ್ ಆಗಿದ್ದ ಇದ್ರೆ ನೆಮ್ಮದಿಯಾಗಿರ್ಬೇಕು ಬಿಡುಗಡೆಯಾಗಿದ್ದು ದಾಖಲೆಗಳನ್ನ ಚಿಂದಿ ಚಿತ್ರಾನ್ನ ಮಾಡಿದೆ. ಕೇವಲ ಒಂದು ದಿನದಲ್ಲಿ 10 ಮಿಲಿಯನ್ ವ್ಯೂಸ್ಗಳನ್ನು ಗಳಿಸಿ ದಾಖಲೆ ಮಾಡಿದ್ದ ಈ ಹಾಡು ಪಡೆದುಕೊಂಡ ಲೈಕ್ಸ್ಗಳ ವಿಚಾರದಲ್ಲೂ ದಾಖಲೆ ಮಾಡಿತ್ತು. ಈಗ ಎರಡನೇ ಹಾಡಿನ ಸರದಿ. The devil ಚಿತ್ರದ ಎರಡನೇ ಹಾಡು ಸದ್ಯದಲ್ಲೇ ಬಿಡುಗಡೆಯಾಗಲಿದ್ದು, ಅದು ಯಾವ ಜಾನರ್ನ ಯಾವ ರೀತಿಯ ಹಾಡು ಎಂದು ಅಭಿಮಾನಿಗಳು ತಮ್ಮ ತಮ್ಮಲ್ಲೇ ಚರ್ಚೆ ಮಾಡ್ತಾ ಇದ್ದಾರೆ ಮತ್ತು ಎಂತಹ ಹಾಡು ಇರಬಹುದು ಅಂತ ಗೆಸ್ ಮಾಡಿ ಅಂತ ಪೋಸ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಡೆವಿಲ್ ಚಿತ್ರದ ಎರಡನೇ ಹಾಡು ಈ ನಾಲ್ಕು ರೀತಿಯ ಹಾಡುಗಳಲ್ಲಿ ಒಂದು ರೀತಿಯದಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಆ ನಾಲ್ಕು ರೀತಿಯ ಹಾಡುಗಳು ಯಾವುದು ಇರಬಹುದು, ಅಭಿಮಾನಿಗಳು ಏನ್ ಹೇಳ್ತಾ ಇದ್ದಾರೆ ಇಲ್ಲಿ ನೋಡಿ. ಮೊದಲನೆಯ ಊಹೆ ರೋಮ್ಯಾನ್ಸ್ ಹಾಡಾಗಿರ್ಬೋದು. ಅಂದ್ರೆ ನಾಯಕ ನಾಯಕಿಯ ನಡುವಿನ ರೋಮ್ಯಾನ್ಸ್ ಹಾಡು ಇರಬಹುದಾ? ಮೊದಲೇ ದರ್ಶನ್ ಸಿನಿಮಾದ ಡ್ಯುಯೆಟ್ ಸಾಂಗ್ಗಳು ಸಖತ್ ಹಿಟ್ ಆಗಿದ್ದಾವೆ. ಹಾಗೆಯೇ ಈ ಚಿತ್ರದಲ್ಲಿ ನಾಯಕಿ ಆಗಿರ್ತಕ್ಕಂಥ ರಚನಾ ರೈ ಜೊತೆಗೆ Dboss ರವರು ಹೇಗೆ ಕಾಣಿಸ್ಕೊಳ್ತಾ ಇದ್ದಾರೆ ಎಂಬ ಕುತೂಹಲ ಸಹ ಅಭಿಮಾನಿಗಳಿಗೆ ಇದೆ. ಹಾಗಾಗಿ ಈಗ ಬರ್ತಾ ಇರ್ತಕ್ಕಂಥ ಎರಡನೇ ಹಾಡು ಡ್ಯುಯೆಟ್ ಸಾಂಗ್ ಆಗಿರುತ್ತೆ ಅಂತ ಊಹೆ ಮಾಡ್ತಾ ಇದ್ದಾರೆ. ಇನ್ನು ಎರಡನೇ ಊಹೆ ಪಾರ್ಟಿ ಸಾಂಗ್. ಹೌದು, ಕಳೆದ ವರ್ಷದ ಕ್ರಾಂತಿ ಚಿತ್ರದ ಪುಷ್ಪವತಿ ಹಾಡಿರ್ಬೋದು, ಗಜ ಚಿತ್ರದ ಬಂಗಾರಿ ಯಾರೇನಿ ಬುಲ್ಬುಲ್, ಯಜಮಾನ ಚಿತ್ರದ ಬಸಣ್ಣಿ ಬಾ ಹಾಡಿನಂತೆ ಅಭಿಮಾನಿಗಳಿಗೆ ಕಿಕ್ ಕೊಡುವ ಪಾರ್ಟಿ ಸಾಂಗ್ ಒಂದು ಬರಬಹುದು ಅಂತ ಕೆಲವರು ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಇನ್ನು ಕೆಲವರು ಮಾಂಟೇಜ್ ಸಾಂಗ್ ಬರಬಹುದು ಅಂತಾನೂ ಹೇಳ್ತಾ ಇದ್ದಾರೆ. ಅಂದ್ರೆ ಸಿನಿಮಾದ ಕಥೆಯೊಂದಿಗೆ ಸಾಗುವ ಚಿತ್ರಕಥೆಗೆ ಸಂಬಂಧಿಸಿದಂತಹ ಸಾಂಗ್ ಬರಲೂಬಹುದು ಅಂತ ಕೆಲವರು ಊಹಿಸ್ತಾ ಇದ್ದಾರೆ. ಇನ್ನು ಕೆಲವರು ಎಮೋಷನಲ್ ಸಾಂಗ್ ಬರ್ಬೋದು. ಯಾಕಂದ್ರೆ the devil Chitra revenge thriller ಆಗಿರ್ತಕ್ಕಂಥ ಕಾರಣ ಈ ಚಿತ್ರದಲ್ಲಿ ನಾಯಕನ ಫ್ಯಾಮಿಲಿಗೆ ಏನೋ ತೊಂದರೆ ಆಗುತ್ತೆ, ಆ ಕಾರಣದಿಂದಾಗಿ ಒಂದು ಎಮೋಷನಲ್ ಸಾಂಗ್ ಖಂಡಿತ ಇರುತ್ತೆ. ಹಾಗಾಗಿ ಬರ್ತಾ ಇರ್ತಕ್ಕಂಥ ಎರಡನೇ ಸಿಂಗಲ್ ಎಮೋಷನಲ್ ಅಥವಾ ಸ್ಯಾಡ್ ಸಾಂಗ್ ಆಗಿರಲೂಬಹುದು ಅಂತ ಲೆಕ್ಕಾಚಾರ ಹಾಕಿದ್ದಾರೆ. ಆದರೆ ಕೆಲವರು ಮಾತ್ರ ಯಾವ ರೀತಿ ಹಾಡಾದ್ರೇನು, ಜಸ್ಟ್ ಹಾಡು ಬಿಡುಗಡೆ ಆದರೆ ಸಾಕು, ರೆಕಾರ್ಡ್ ಕ್ರಿಯೇಟ್ ಮಾಡೋದಕ್ಕೆ ನಾವಿರ್ತೀವಿ ಅಂತ ಸೆಕೆಂಡ್ ಸಿಂಗಲ್ನ ಕಾಯ್ತಾ ಇದ್ದಾರೆ.